Hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂತ ನಾನು ತಿಳ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋ ಈಗ ಸ್ಟಾರ್ಟ್ ಮಾಡೀನಿ. ನಾ ಏನು ಮಾಡ್ತೀನಿ ಏನಂತ ಮುಂದೆ ತೋರಿಸ್ತೀನಿ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಹಾಗೆ ಹೊಸ್ದಾಗಿ ನೋಡ್ತಾ ಇದ್ದೀರಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬೆಲ್ ಐಕಾನ್ ಆನ್ ಮಾಡ್ಕೊಳ್ರಿ. ನೀವು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾಲ್ಕು ಅಂತ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತ್ರಿ, ತಪ್ಪದ ನೀವು ಕೂಡ ನೋಡ್ಬೋದ್ರಿ. ನಾನು ವಿಡಿಯೋನ ಭಾಳ ಟೈಮಿಂದ ಹಾಕಿರಲ್ರಿ. ಐದರಿಂದ ಆರು ನಿಮಿಷ, ಹಬ್ಬಬ್ಬ ಅಂದ್ರೆ ಏಳು ನಿಮಿಷ ವಿಡಿಯೋ ಅಷ್ಟೇ ಹಾಕಿರ್ತೇನೆ ರೀ. ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡ್ದ ನೋಡ್ರಿ. ಅಂದ್ರೆ ಸ್ಕಿಪ್ ಮಾಡ್ದ ನೋಡಿದ್ರೆ ನಾ ಹಾಕುವಂಥ ವಿಡಿಯೋ ನಿಮ್ಗೆ ಏನು ಮಾಡಿದೆ ಏನು ಅಂತ ಗೊತ್ತಾಕೈತ್ರಿ. ನನ್ನ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ನನಗೆ ಸಿಗುತ್ತಾ ಅಂತ ನಾನು ನಿಮ್ಮೆಲ್ಲರನ್ನು ನಂಬಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬರ್ರಿ, ಮುಂದೆ ಯಾವ್ದು ಮಾಡ್ತೀನಿ ವಿಡಿಯೋನ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ.
ಬರ್ರಿ, ಈಗ ನಾನು ಸ್ವೀಟ್ ಬಿಸ್ಕಿಟ್ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ನಾನು ಈ ಕಪ್ಪಿಂದ ಒಂದು ಕಪ್ ಆಗಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೇನಿ ರೀ. ಒಂದು ಕಪ್ ಮೈದಾ ಹಿಟ್ಟಾದರೆ ಸಾಕ್ರಿ. ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿರ್ತೀನಲ್ರಿ, ಅದ ಕಪ್ಪಿಲೇನ ಅರ್ಧ ಕಪ್ಪು ನಾನು ಸಕ್ಕರೆ ಪೌಡ್ರ್ ತೊಗೊತೀನಿ ರೀ. ಸಕ್ಕರೆ ನಾನು ಮೊದ್ಲು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಹಂಗಾಗಿ ನಾನು ಯಾವ ಕಪ್ಪಿಲೆ ಮೈದಾ ಹಿಟ್ಟು ಹಾಕ್ಕೊಂಡೆನಲ್ರಿ, ಅದ ಕಪ್ಪಿಂದ ನಾನು ಅರ್ಧ ಕಪ್ಪು ಸಕ್ಕರೆ ಪೌಡ್ರ್ ಹಾಕ್ಕೊಂಡೇನಿ ರೀ. ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಮೊದಲು ಈ ಥರ ಸಕ್ಕರೆ ಪೌಡ್ರು ಮೈದಾ ಹಿಟ್ಟು ಎರಡು ನೀಟಾಗಿ ಮಿಕ್ಸ್ ಆಗ್ಬೇಕು ರೀ. ಆ ಥರ ಕಲಸ್ಕೋಬೇಕ್ರಿ. ನೋಡಿರಿ, ಈ ಥರ ಮಿಕ್ಸ್ ಮಾಡಿಕೊಂಡು ಎರಡು ಮಿಕ್ಸ್ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕ್ರಿ. ಈ ಥರ ಬಿಸ್ಕಿಟ್ ಮಾಡೋದ್ರಿಂದ ಮಕ್ಕಳಿಗೆ ಅತಿ ಹೆಚ್ಚು ಇಷ್ಟ ಆಕ್ಕವ್ರಿ. ಹಿಂಗೆ ನಾವು ಅವ್ರ ಸ್ಕೂಲ್ಗೆ ಹೋಗೋ ಮುಂದಾಗ ಸ್ವಲ್ಪ ಬಾಕ್ಸ್ನಾಗ ಹಾಕಿ ಕಳ್ಸೋಕೆ ಅನುಕೂಲ ಆಕ್ಕೈತ್ರಿ ಈ ಥರ ಮಾಡಿ ಇಟ್ಕೊಂಡ್ರೆ. ಈಗ ನೋಡಿರಿ, ನಾನು ಅದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೋತೀನಿ ರೀ. ತುಪ್ಪ ಏನು ಭಾಳ ಬೇಕಾಗಿಲ್ಲ ರೀ, ಸ್ವಲ್ಪ ಆದರೆ ಸಾಕು. ಯಾಕಂದ್ರೆ ತುಪ್ಪ ಹಾಕಿದ್ರೆ ಸ್ವಲ್ಪ ಪಳ್ಳು ಆಕ್ಕವ್ರಿ, ಹಂಗಾಗಿ ತುಪ್ಪ ಹಾಕ್ಕೋಬೇಕ್ರಿ. ನಾನು ಎರಡು ಸ್ಪೂನ್ ಮಾತ್ರ ತುಪ್ಪ ಹಾಕ್ಕೊಂಡು ನೋಡಿರಿ. ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ತುಪ್ಪ ಹಾಕಿಂದ ನೀಟಾಗಿ ಅದು ಮಿಕ್ಸ್ ಆಗ್ಬೇಕ್ರಿ. ಆದಷ್ಟು ನಾವು ಚಮಚೆ ತೆಗೆದು ಕೈಲೇ ಮಿಕ್ಸ್ ಮಾಡ್ಕೊಳ್ಳೋದು ಚಲೋ ರೀ. ಯಾಕಂದ್ರೆ ಚಮಚೆಲೆ ನೀಟಾಗಿ ಮಿಕ್ಸ್ ಆಗಂಗಿಲ್ಲ ರೀ ಅದು. ಹಂಗಾಗಿ ನಾನು ಚಮಚೆ ತೆಗೆಸ್ ಕಾಸ ಈಗ ಕೈಲೇನ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಯಾಕಂದ್ರೆ ಚಮಚೆ ಸಹಾಯದಿಂದ ತುಪ್ಪ ಹಾಕಿಂದ ಕರೆಕ್ಟಾಗಿ ಮಿಕ್ಸ್ ಆಗಲ್ಲ ರೀ ಅದು. ಹಂಗಾಗಿ ನಾವು ಕೈಲೇನ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಬಿಸ್ಕಿಟ್ ಮಾತ್ರ ಮಸ್ತ್ ಆಕ್ಕವ್ರಿ, ಗೋಡಂಬಿ ಥರ ಬಿಸ್ಕಿಟು ಮಕ್ಳಿಗೆ ಅತಿ ಹೆಚ್ಚು ಇಷ್ಟ ಆಕ್ಕವ್ರಿ. ಮುಂಜಾನೆ ಟೈಮ್ನಾಗ ಅವ್ರಿಗೆ ಬಾಕ್ಸ್ನ್ಯಾಗ ಸ್ವಲ್ಪ ಹಾಕಿ ಕಳ್ಸಿದ್ರೆ ಅವ್ರಿಗೆ ಚೇಂಜ್ ಅನ್ಸುತ್ತೆ ರೀ. ಹಂಗಾಗಿ ನಾನು ಯಾವಾಗಲೂ ಈ ಥರ ಮಾಡಿ ಇಟ್ಕೊಂಡಿರ್ತೀನಿ ರೀ. ಈಗ ನೋಡಿರಿ, ಒಂದು ಅರ್ಧ ಕಪ್ ಹಾಲು ತೊಗೊಂಡೀನಿ ರೀ. ಹಾಲೇನು ಭಾಳ ಬೇಕಾಗಿಲ್ಲ ರೀ. ಬೈ ಚಾನ್ಸ್ ಹಾಲು ಹಾಕದೇ ಇದ್ದರೂ ನಡಿತೈತೆ ರೀ, ನೀರು ಹಾಕ್ಕೊಂಡು ನಾದ್ಕೊಂಡ್ರೆ ನಡಿತೈತೆ ರೀ. ಸುಮ್ಮನೆ ಹಾಲು ಇದ್ದು ಅಂತೇಳಿ ಹಾಲು ಹಾಕ್ಕೊಂಡು ಮಾಡಾತ್ತೀನಿ ರೀ. ಹಾಲು ಹಾಕಿ ಮಾಡೋದ್ರಿಂದ ಜಾಸ್ತಿ ಪಳ್ಳಾಗ್ತಾವೆ ರೀ. ಹಂಗಾಗಿ ನಾನು ಹಾಲೇನು ಭಾಳ ಹೋಗೋದಿಲ್ಲ ರೀ. ನಾನು ನೋಡಿರಿ ಒಂದು ಕಪ್ ಮೈದಾ ಹಿಟ್ಟಿಗೆ ಈಗೇನು ಹಾಲು ತೊಗೊಂಡು ನೋಡಿರಿ, ಅಷ್ಟಾಗಿ ಇನ್ನೂ ಉಳಿತಾವೆ ಅನ್ಸತ್ತೆ ರೀ ನನಗೆ. ಹಾಲು ಏನು ಭಾಳ ಯೂಸ್ ಆಗೋದಿಲ್ಲ ರೀ, ಸ್ವಲ್ಪ ಆದ್ರೆ ಆಗ್ತಾವೆ ರೀ. ಹಾಲು ಭಾಳ ಏನು ಬೇಕಾಗಿಲ್ಲ ರೀ, ಹಾಲು ಸ್ವಲ್ಪ ಆದರೆ ಸಾಕು ರೀ. ಈಗ ನೋಡಿರಿ, ನಾನು ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತೀನಿ ರೀ. ಕೈಲೇ ನೀಟಾಗಿ ನಾದ್ಕೋಬೇಕು ರೀ. ಹಾಲೇನು ಭಾಳ ಹೋಗಲ್ಲ ರೀ, ನಿಮ್ಗೆ ತೋರಿಸ್ತೀನಿ ನೋಡಿರಿ ನಾನು. ಹಾಲು ಭಾಳ ಹೋಗೋದಿಲ್ಲ ರೀ, ಪರವಾಗಿಲ್ಲ ರೀ. ಹಾಲು ಇಲ್ಲದೆ ಇದ್ರೆ ನೀರು ಕೂಡ ಹಾಕಿ ನಾವು ನಾದ್ಕೋಬೋದು ರೀ. ಹಾಲು ಬೇಕಾ ಅಂತೇನು ಇಲ್ಲ ರೀ. ಈಗ ನೋಡಿರಿ, ನಿಮಗೆ ತೋರ್ಸಾತ್ತೀನಿ ನೋಡಿರಿ, ಇಷ್ಟು ಹಾಲು ಅದು ತೊಗೊಳ್ದೆ ನಾನು ಅರ್ಧ ಕಪ್ ಹಾಲು ತೊಗೊಂಡೇನಿ ರೀ. ಅದ್ರೊಳಗೆ ಇನ್ನೂ ಅಷ್ಟು ಹಾಲು ಉಳ್ದು ನೋಡಿರಿ. ಈ ಥರ ನೀಟಾಗಿ ಅದನ್ನು ಪೂರ ಮಿದ್ಕೋಬೇಕು ರೀ, ಒಂದು ಗಂಟು ಇಲ್ಲಾರ್ದಂಗೆ ನೀಟಾಗಿ ಮಿದ್ಕೋಬೇಕು ರೀ. ಈ ಥರ ನೀಟಾಗಿ ನಾದ್ಕೊಂಡು ಇದನ್ನು ನೋಡಿರಿ, ಪುಟ್ಟಿಗೆ ನಾವು ಏನು ಪುಟ್ಟ್ಯಾಗ ನಾದ್ಕೊಂಡ್ವಲ್ಲ ಸ್ಟೀಲಿನ ಪುಟ್ಟ್ಯಾಗ ರೀ. ನೋಡ್ರಿ, ಅಲ್ಲಿ ಪುಟ್ಟ್ಯಾಗ ಸ್ವಲ್ಪನೂ ಹಿಟ್ಟು ಹತ್ಕೊಂಡಿಲ್ಲ ರೀ. ಯಾಕಂದ್ರೆ ನಾವು ತುಪ್ಪ ಹಾಕಿ ನಾದಿವಲ್ಲ ರೀ, ಹಿಂಗಾಗಿ ಹಿಟ್ಟು ಕೈಗೆ ಅಂಟುದಿಲ್ಲ ರೀ, ನೀಟಾಗಿ ಬರ್ತಾವೆ ರೀ. ಈಗ ನೋಡಿರಿ, ನಾನು ಇದನ್ನು ಒಂದು ಐದು ನಿಮಿಷನೂ ಇಲ್ಲ ರೀ, ಎರಡರಿಂದ ಮೂರು ನಿಮಿಷ ಮುಚ್ಚಿಡ್ತೀನಿ ರೀ. ನಾನು ಕಡಾಯಿಗೆ ಎಣ್ಣೆ ಹಾಕಿ ಕಾಯಕ್ಕೆ ಇಡೋ ತನಕ ಅಷ್ಟೇ ರೀ, ಭಾಳತ್ತೇನು ನೆನೆ ಅವಶ್ಯಕತೆ ಇಲ್ಲ ರೀ. ನಾನು ಎಣ್ಣೆ ಕಾಯಕ್ಕೆ ಇಡೋ ತನಕ ಮಾತ್ರ ಇದನ್ನು ಈ ಥರ ಮುಚ್ಚಿ ಇಡ್ತೀನಿ ರೀ, ಭಾಳತ್ತು ನೆನೆ ಅವಶ್ಯಕತೆ ಇಲ್ಲ ರೀ. ಈಗ ನೋಡಿರಿ, ನಾನು ಆ ಕಡೆ ಎಣ್ಣೆ ಕಾಯಕ್ಕಿಟ್ಟು ಈಗ ಇದನ್ನು ಉಳ್ಳಿ ಮಾಡ್ಕೊತೀನಿ ರೀ. ಈ ಹಿಟ್ಟಿನಾಗ ಮೂರು ಉಳ್ಳಿ ಆದ್ರೆ ಕರೆಕ್ಟ್ ಆಗತ್ತೆ ರೀ. ಜಾಸ್ತಿ ಆದ್ರೆ ಅತಿ ತೆಳುವಾದ್ರೆ ಚಲೋ ಆಗೋದಿಲ್ಲ ರೀ. ನಾ ಏನು ಒಂದು ಕಪ್ ಹಿಟ್ಟು ಹಾಕ್ಕೊಂಡ್ನಲ್ಲ ರೀ, ಅದ್ರೊಳಗೆ ಮೂರು ಉಳ್ಳಿ ಮಾಡ್ಕೊಂಬಿಡ್ತೀನಿ ರೀ. ಅಂದ್ರೆ ನೀಟಾಗಿ ಕರೆಕ್ಟಾಗಿ ಬಂದ್ಬಿಡ್ತಾವೆ ರೀ. ಸ್ವಲ್ಪ ತೆಳುವಾತಂದ್ರೆ ಚಲೋ ಆಗೋದಿಲ್ಲ ರೀ. ಅತಿ ದಪ್ಪನಲ್ಲ ಅತಿ ತೆಳುವನಲ್ಲ, ಆ ಥರ ಲಟ್ಟಿಸ್ಕೋಬೇಕು ರೀ. ಹಂಗಾಗಿ ನಾನು ಒಂದು ಕಪ್ ಹಿಟ್ಟಿಗೆ ನಾನು ಮೂರು ಮಾತ್ರ ಉಳ್ಳಿನ ರೆಡಿ ಮಾಡ್ಕೊಂಡೇನಿ ರೀ. ಈ ಥರ ಬಿಸ್ಕಿಟ್ ಭಾಳ ಇಷ್ಟ ಆಕ್ಕವ್ರಿ ಮಳೆಗಾಲದಾಗ ನೋಡಿರಿ. ಏನಾರು ಸಾಯಂಕಾಲ ಟೈಮು ತಿನ್ಬೇಕು ಅನ್ನಿಸ್ತಿರುತ್ತೆ ರೀ, ನಮಗೂ ಅನ್ಸುತ್ತೆ, ದೊಡ್ಡೋರ್ಗೆ ಅನ್ಸುತ್ತೆ, ಸಣ್ಣವ್ರಿಗೆ ಅನ್ಸುತ್ತೆ. ಈ ಥರ ಬಿಸ್ಕಿಟು ನಾವು ಫ್ರೀಯಾಗಿದ್ದಾಗ ಮಾಡಿ ಇಟ್ಕೊಂಡ್ರೆ ಅನುಕೂಲ ಆಕ್ಕವ್ರಿ.
ಈಗ ನೋಡಿರಿ, ನಾನು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಅದನ್ನು ಚಪಾತಿ ಥರ ಲಟ್ಟಿಸ್ಕೊತೀನಿ ರೀ. ಯಾಕಂದ್ರೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿದ್ರೆ ಅಂಟ್ಕೊಳಲ್ರಿ ಅದು. ಹಂಗಾಗಿ ನಾನು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತೀನಿ ರೀ. ಈ ಥರ ಲಟ್ಟಿಸ್ಕೋಬೇಕು ನೋಡಿರಿ ನೀಟಾಗಿ. ದಂಡಿ ಎಲ್ಲ ಒಂದೇ ಥರನ ಲಟ್ಟಿಸ್ಕೋಬೇಕು ರೀ. ಅತಿ ದಂಡಿನೂ ದಪ್ಪ ಆಗಬಾರ್ದು ರೀ. ನಡ್ಬಾರ್ಕ ಯಾವ ಥರ ಇರುತ್ತೆ ನೋಡಿರಿ, ದಂಡಿಗೂ ಅದ ಕೂಡ ಇರ್ಬೇಕು ರೀ. ಈಗ ನೋಡಿರಿ, ನಾನು ಒಂದು ನಮ್ಮ ಮನ್ಯಾಗ ಕಟ್ ಮಾಡೋದು ಇದ್ದಿಲ್ಲ ರೀ, ಅವು ಸಿಗ್ತಾವ್ರಿ ಕಟ್ ಮಾಡೋ ಗೋಡಂಬಿ ಥರ ಕಟ್ ಮಾಡೋವು ಸಿಗ್ತಾವ್ರಿ. ನಾನು ಇದ್ದಿಲ್ಲ ರೀ, ಒಂದು ಬಾಟ್ಲಿದು ಮುಚ್ಚಳ ಇತ್ತು ರೀ, ಅದ್ರ ಸಹಾಯದಿಂದ ನಾನು ಗೋಡಂಬಿ ಸೇಪು ಕಟ್ ಮಾಡ್ಕೊಳತ್ತೀನಿ ನೋಡಿರಿ. ಈ ಥರ ನೀಟಾಗಿ ಗೋಡಂಬಿ ಶೇಪ ಬಂದವು ನೋಡಿರಿ ಎಲ್ಲವೂ. ಅಂದ್ರೆ ಮಕ್ಳಿಗೆ ಇಷ್ಟನ ಆಕ್ಕವ್ರಿ ಈ ಥರ ಶೇಪು. ಒಟ್ಟು ನಾವು ಚೇಂಜ್ ಮಾಡಿದ್ರೆ ಮಕ್ಳಿಗೆ ಅತಿ ಹೆಚ್ಚು ಇಷ್ಟ ಆಕ್ಕವ್ರಿ. ಹಂಗಾಗಿ ನಾನು ಸ್ವಲ್ಪ ಗೋಡಂಬಿ ಥರನ ಅವನ್ನ ಕಟ್ ಮಾಡ್ಕೊಂಡೇನಿ ರೀ. ಇಲ್ರಿ ಅವು ಏನು ಕಟ್ ಕಟ್ಟಾರ ಸಿಗ್ತಾವ್ರಿ ಮಾಡು ಬೇಕಾ ಅಂತೇನಿಲ್ಲ ರೀ. ನಾವು ಮನ್ಯಾಗ ಇದ್ದಿದ್ರಲ್ಲೇನ ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು ರೀ. ನಾನು ಒಂದು ಬಾಟ್ಲಿ ಮುಚ್ಚೋ ಸಹಾಯದಿಂದನ ನೀಟಾಗಿ ಕಟ್ ಮಾಡ್ಕೊಳತ್ತೀನಿ ನೋಡಿರಿ. ಎಲ್ಲವೂ ಇದೇ ಥರನ ಕಟ್ ಮಾಡ್ಕೋಬೇಕ್ರಿ. ನೋಡಿರಿ ಎಷ್ಟು ಚಂದ ಕಾಣಿಸ್ತಾವೆ ನೋಡಿರಿ. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಯಾವ್ದಾರ ಯಾಕಲ್ರಿ ಏನರ ಕೇಳ್ತಿರ್ತಾರಲ್ರಿ, ಅಂಥ ಹೊತ್ನ್ಯಾಗ ಇವನ್ನ ಕೊಟ್ಬಿಟ್ರೆ ಅವ್ರು ಇಷ್ಟಪಟ್ಟು ತಿಂತಾರೆ ರೀ. ಮಸ್ತ್ ಪಳ್ಳಕ್ಕವ್ರಿ. ಈ ಥರ ಸ್ವಲ್ಪ ಹಾಲು ತುಪ್ಪ ಹಾಕಿ ಮಾಡಿರ್ತೀವಲ್ರಿ, ಮಸ್ತ್ ಆಕ್ಕವ್ರಿ. ಈಗ ನೋಡಿರಿ ಎಲ್ಲ ದಂಡಿ ಉಳ್ದಿತ್ತಲ್ರಿ, ಅದನ್ನು ನೀಟಾಗಿ ಇಟ್ಕೊಂಡು ಮತ್ತೊಂದು ಚಪಾತಿ ಥರನ ಲಟ್ಟಿಸ್ಕೊಂಡು ಕಟ್ ಮಾಡ್ಕೋತೀನಿ ರೀ. ಯಾಕಂದ್ರೆ ನಡ್ಬಾರ್ಕ ನಾವು ಕಟ್ ಮಾಡ್ಕೊಂಡ್ರೆ ಶೇಪು ಗೋಡಂಬಿ ಥರ ಚಂದ ಚಂದ ಬರ್ತಾವ್ರಿ. ಹಂಗಾಗಿ ನಾನು ದಂಡಿ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ ರೀ. ಅದನ್ನು ಕೂಡ ಈಗ ಮತ್ತೊಂದು ಸರಿ ನಾನು ಲಟ್ಟಿಸಿ ಕಟ್ ಮಾಡ್ಕೋತೀನಿ ರೀ. ಅದು ಹೆಂಗಾರ ಸ್ವಲ್ಪ ಉಳಿತಾ ಉಳಿತಾನ ಬರುತ್ತೆ ರೀ, ಒಂದೊಂದು ಚಪಾತಿಗೆ ಸ್ವಲ್ಪ ಉಳಿತಾನ ಬರುತ್ತೆ ರೀ. ಲಾಸ್ಟಿಗೆ ಒಂದು ಸಲ ಏನು ಮಾಡೋದಂದ್ರೆ ಎಲ್ಲದು ಸೇರಿಸಿ ಒಂದು ಸಲ ನಾವು ಉಳ್ಳಿ ಮಾಡಿಕೊಂಡು ಅದನ್ನು ಅದೇ ಥರ ಕಟ್ ಮಾಡ್ಕೊಂಡ್ರೆ ಮುಗೀತು ರೀ. ಈಗ ನೋಡಿರಿ ನಾನು ಕಡಾಯಾಗ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ. ಈಗ ನೋಡಿರಿ ಸ್ವಲ್ಪ ಹಾಕಿ ನೋಡಾತ್ತೀನಿ ರೀ ಎಣ್ಣೆ ಕಾದೈತೆ ಇಲ್ಲ ಅಂತ. ನೋಡಿರಿ ಈಗ ಎಣ್ಣೆ ಕಾದೈತ್ರಿ, ಇನ್ನೊಂದು ಸ್ವಲ್ಪ ಕಾಯ್ಬೇಕು ರೀ. ಇದನ್ನು ಹಾಕಿ ಸ್ವಲ್ಪ ಹಾಕಿ ನೋಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ ರೀ ಎಣ್ಣೆ ಕಾದೈತೆ ಇಲ್ಲ ಅಂತ. ಎಣ್ಣೆ ಕಾದೈತ್ರಿ. ಈಗ ನೋಡಿರಿ ಅದು ಫ್ರೈ ಆಗಿ ಮ್ಯಾಗ ಬಂತು ನೋಡಿರಿ. ನೋಡಿರಿ ಈ ಥರ ಕಟ್ ಮಾಡಿ ಇಟ್ಕೊಂಡು ನೋಡಿರಿ, ಎಲ್ಲ ಗೋಡಂಬಿ ಶೇಪ್ ನಾನು ಕಟ್ ಮಾಡ್ಕೊಂಡೇನಿ ರೀ. ಈಗ ನೋಡಿರಿ ಇವನ್ನ ಎಣ್ಣೆ ಒಳಗೆ ಹಾಕ್ಕೊಳ್ತೀನಿ ರೀ ನಾನು. ಈ ಥರ ಒಂದಕ್ಕೊಂದು ಅಂಟ್ಕೊಂಡಿರ್ತಾವಲ್ಲ ರೀ, ಎಣ್ಣೆಗೆ ಹಾಕಿಂದ ತಾವ ಸಪ್ರೇಟ್ ಆಕ್ಕವ್ರಿ. ಅನ್ನೇನು ತಲೆ ಕೆಡಿಸ್ಕೋಬಾರ್ದ್ರಿ, ಯಾಕೆ ಅಂಟ್ಕೊತಾವು ಅಂತೇಳಿ. ಎಣ್ಣೆಗೆ ಹಾಕಿದ ಮೇಲೆ ತಾವ ಸಪ್ರೇಟಾಗಿ ಫ್ರೈ ಆಕ್ಕವ್ರಿ.
ಈ ಥರ ಬಿಸ್ಕಿಟು ಮಸ್ತ್ ಆಕ್ಕವ್ರಿ. ಏನು ಸಾಮಾನನ ಭಾಳ ಬೇಕಾಗಿಲ್ಲ ರೀ. ಒಂದು ಎರಡು ಸ್ಪೂನ್ ತುಪ್ಪ, ಒಂದು ಕಪ್ಪು ಮೈದೆ ಹಿಟ್ಟು, ಅರ್ಧ ಕಪ್ಪು ಸಕ್ಕರೆ, ಸ್ವಲ್ಪ ಎಣ್ಣೆ, ಕರಿಯೋದಕ್ಕೆ ಸ್ವಲ್ಪ ಎಣ್ಣೆ ಇದ್ರೆ ಸಾಕ್ರಿ. ಈಗ ನೋಡಿರಿ, ಎಣ್ಣೆಗ ಒಂದನ್ನು ಹೆಂಗೆ ಸಪ್ರೇಟ್ ಆಕ್ಕವು ನೋಡಿರಿ. ಸೇಮ್ ಗೋಡಂಬಿ ಥರನ ಕಾಣಿಸ್ತಾವೆ ನೋಡಿರಿ. ನಾಲ್ಕು ಮುಂದಾಗ ಒಂದಕ್ಕೊಂದು ಅಂಟ್ಕೊಂಡಿದ್ದೀವಿ ರೀ. ಈಗ ಎಣ್ಣೆಗೆ ಹಾಕಾನ ತಾವಾಗೆ ಸಪ್ರೇಟ್ ಆದವು ನೋಡಿರಿ. ಸೇಮು ಗೋಡಂಬಿ ಥರನ ಕಾಣಿಸ್ತಾವಲ್ರಿ. ಮಕ್ಳಿಗೆ ಭಾಳ ಇಷ್ಟ ಆಕ್ಕವ್ರಿ ಇವು. ಯಾಕೆ ಹೊರ್ಗಿನ ಕುರ್ಕುರೆ ಅದು ಇದು ಕೇಳ್ತಿರ್ತಾರಲ್ರಿ, ಅಂಥ ಟೈಮ್ನಾಗ ಇಂಥವು ಕೊಟ್ಬಿಟ್ರೆ ಅವರು ಸುಮ್ಮನೆ ಆಗಿಬಿಡ್ತಾರೆ, ಹೊರ್ಗಿಂದು ಕೇಳೋದಿಲ್ಲ. ಈ ಥರ ಮಾಡಿಕೊಟ್ರೆ ಅವರು ಸುಮ್ಮ ಆಗಿಬಿಡ್ತಾರೆ ರೀ. ಈಗ ನೋಡಿರಿ, ಈ ಥರ ನಾನು ಎಣ್ಣೆಗ ಅವನ್ನ ಇನ್ನೂ ಸ್ವಲ್ಪ ಗೋಲ್ಡನ್ ಕಲರ್ ಬರುವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಗ್ಯಾಸ್ ಮಾತ್ರ ಸಣ್ಣ ಇಟ್ಕೋರಿ. ಜೋರು ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ರೀ, ಮ್ಯಾಲೆಲ್ಲ ಫ್ರೈ ಆಗುತ್ತೆ ರೀ, ಒಳಗೆ ಹಸಿ ಹಸಿ ಹಂಗೆ ಇರ್ತೈತೆ ರೀ. ಹಂಗಾಗಿ ನಾವು ಗ್ಯಾಸು ಪೂರ ಸಣ್ಣ ಇಟ್ಕೊಂಡು ಅವನ್ನ ಕರ್ಕೋಬೇಕ್ರಿ. ನೋಡಿರಿ, ಈ ಥರ ಬಿಸ್ಕಿಟು ರೆಡಿ ಆದ ನೋಡಿರಿ. ಇದ್ರೊಳಗೆ ನಾವು ಖಾರದೂ ಮಾಡ್ಬೋದು. ನಾನು ಸ್ವೀಟ್ ಬಿಸ್ಕಿಟ್ ಮಾಡೀನಿ ರೀ. ಇದನ್ನು ಇನ್ನೊಂದು ಸಲ ನಾನು ಖಾರದ ಬಿಸ್ಕಿಟ್ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ರೀ. ಇದ್ರಾಗನ ನಾವು ಸ್ವೀಟದ್ದು ಮಾಡ್ಬೋದು, ಖಾರದ್ದು ಮಾಡ್ಬೋದು ರೀ. ಮಕ್ಳಿಗೆ ಎರಡು ಥರ ಇಷ್ಟ ಆಕ್ಕವ್ರಿ. ಬರೀ ಸ್ವೀಟ್ ಅಂತನಲ್ಲ, ಅದ್ರಾಗ ಈಗಿನ ಮಕ್ಳಿಗೆ ಸ್ವೀಟ್ ಇಷ್ಟ ಆಗೋದು ಕಡಿಮೆ ರೀ. ಖಾರದ ಬಿಸ್ಕಿಟು ಜಾಸ್ತಿ ಇಷ್ಟ ಆಕ್ಕವ್ರಿ. ಅದನ್ನು ಯಾವ ಥರ ಮಾಡ್ತೀನಿ ಅಂತ ನಾನು ಮುಂದಿನ ವಿಡಿಯೋದಾಗ ತೋರಿಸ್ತೀನಿ ರೀ. ಈಗ ಮಾತ್ರ ನಾನು ಸ್ವೀಟ್ ಬಿಸ್ಕಿಟ್ ಅಷ್ಟೇ ಮಾಡೀನಿ ರೀ. ಈಗ ನೋಡಿರಿ, ಮತ್ತಷ್ಟು ಉಳ್ದಿದ್ವಲ್ಲ ರೀ, ಅವನ್ನೂ ಅದೇ ಥರ ಸೇಮು ಅವನ್ನ ಯಾವ ಥರ ಫ್ರೈ ಮಾಡ್ಕೊಂಡೆ ಇವನ್ನೂ ಅದೇ ಥರ ಫ್ರೈ ಮಾಡ್ಕೊಳ್ತೀನಿ ರೀ. ನೋಡಿರಿ, ಇವು ಅದೇ ಥರನ ಫ್ರೈ ಆಗಕತ್ತಾವ ನೋಡಿರಿ.
ನೋಡಿರಿ, ಇದು ಕೂಡ ಕರಿದೆಲ್ಲ ಮುಗೀತ್ರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿರಿ. ನೋಡಿರಿ, ಈ ಥರ ಬಿಸ್ಕಿಟ್ ಎಲ್ಲ ರೆಡಿ ಆದ ನೋಡಿರಿ. ಎಷ್ಟು ಚಂದ ಆಗ್ಯಾವ ನೋಡಿರಿ ಗೋಡಂಬಿ ಶೇಪ್ನಾಗ. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. Thank you for watching.